ಲೇ ಕೊಟ್ಟ ದುಡ್ಡ ನಾಗಕ್ಕನ್ಗೆ
ಹ್ಞೂ ಕೊಟ್ಟೆ ಕಣ್ರಿ, ಕೊಟ್ಟೆ.
ಇದ್ಬಿಟ್ಟೆ ಬರುವೆ.
ಅಯ್ಯೋ ಏನಿರನೇ ಅಲ್ಲಿ ಇರಕ್ ಬಿಡಕ್ಕಿಲ್ಲ ಹಾಸ್ಪಿಟ್ಲಲ್ಲಿ. ಅವರೇ ಈಗ ಜಾನಕಿ ರಾತ್ರಿ ಹೊತ್ತು ಮನೆ ಕಂಡಳಂತೆ. ಅಕ್ಕ ಹೋಗಿ ಹೊರ್ಗಡೆ ಮನೆ ಕಡದಂತೆ ಅಕ್ಕ ಕವಿತರತ್ತೆ. ಅವ್ರಿಗೆ ಜಾಗ ಇಲ್ಲ, ಏನು ಸೊಳ್ಳೆ ಪಳ್ಳೆ ಹುಸಿ ಅಲ್ವಂತೆ, ತಿಗಣೆ ಗಿಗಣೆ ಎಲ್ಲ ಇದ್ದವಂತೆ. ಅದಕ್ಕೆ ಹೋಗಿ ನೀವು ಸುಮ್ಮನೆ ಯಾಕೆ ಪಾಪ ಅಲ್ಲಿ ಕೆಲ್ಸಕ್ಕೆ ಹೋಯ್ತದೆ ಪಾಪ, ಅವ್ರಿಗೊಂಚೂರು ಅಡುಗೆ ಪಡ್ಗೆ ಮಾಡ್ಕೊಡ್ತೀರಿ ಅಲ್ಲ, ಹೋಗಿ ಅಂದ್ಬಿಟ್ಟು ಹಂಗೆ ಕಳ್ಸಿದ್ರು. ಸುಮಾರು ಹೊತ್ಕೊಂತ ಇದ್ಬಿಟ್ಟು ಬೀಗ್ತಿ ಮುಂಗಡೆ ಕೊಡ್ನಿಲ್ಲ ನಾನು, ಅಯ್ಯೋ ಏನೋ ಅನ್ಕೋತಾರೆ ಅಂದ್ಬಿಟ್ಟು ಪಾರ್ಕಲ್ಲಿ ಹೋದಕ್ಷಣ ಪಾರ್ಕಲ್ಲಿ ಕುಂತಿತ್ತು, ಪಾರ್ಕಲ್ಲಿ ಕೊಟ್ಟೆ. ಪಾಪ ಭಾಳ ಖುಷಿ ಪಡ್ತು. ಏನು ಮಾಡೋದು ಅಂತ ಭಾಳ ತಲೆ ಕೆಟ್ಟೋದಂಗೆ ಆಗಿತ್ತು ಕನಕ. ಹೆಂಗೋ ತಂದು ಕೊಟ್ಟಲ್ಲ ನೀನು, ಭಾಳ ಸಹಾಯ ಆಯಿತು ಅಂತ ಪಾಪ ಹುಸಿದ್ ಮಾಡಲಿಲ್ಲ.
ಅಯ್ಯೋ ಸುಮ್ಕಿರು ಪಾಪ, ಅವ ಅಕ್ಕ ನಮ್ಗೆ ಸಹಾಯ ಮಾಡಿದಂತ ನಾವು ನಾವು ಸಹಾಯ ಗಂಟು ನಾವು ಸಹಾಯ ಮಾಡೋಕ್ಕದ್ದ ಎಷ್ಟೆಲ್ಲ ಸಹಾಯ ಮಾಡಿದದು. ಕವಿತನ ಮದುವೆಗೆ ಐವತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊಡ್ತು, ಮನೆ ಕೊಟ್ಟರು ಪಾಪ ಪುಕ್ಸಟ್ಟೆ ಇರೋಕ್ಕೆ. ಯಾರು ಮಾಡ್ತಿರೋ ಅವತ್ತು ಒಂದು ಏನೇ ಮಾಡಲಿ, ಒಂದು ಚಿಕನ್ ಮೇಲೆ ಒಂದು ದರ್ಶನ ಜಜ್ಜಿದ್ರು ಪಾಪ, ಒಂದು ಬಾಣೆ ಹೆಸ್ರು ಮಾಡಲಿ, ಒಂದು ಕೋಳಿ ಹೆಸ್ರು ಮಾಡಲಿ, ಏನು ಮಾಡಿದ್ರು ಇಲ್ಲ ಎಲ್ಲನೂ ತಂದು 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 ಪಾಪ ಕೊಡ್ತಿತ್ತು. ಸುಮ್ಮನೆ ನಾವು ನೆನ್ಸ್ಕೋಬೇಕು, ಉಂಡೊಟ್ಟೆ ಮುಂದೆ ಮಡಿಕೊಂಡು ಸುಮ್ಮನೆ ಮಾತಾಡೋದೆಲ್ಲ ನಾವು ಸುಮ್ಮನಿರು ನಿಜವಾಗ್ಲೂ.
ಮರೆಯೋಕ್ಕಾಗದ ಅವ್ರು ಮಾಡಿರೋ ಸಹಾಯ ಮರ್ತ್ರ ದೇವ್ರು ಅನ್ನ ಕೊಟ್ಟನ್ ನಮಗೆ, ಅನ್ನ ಕೊಟ್ಟನ್ರಿ. ಅಯ್ಯಪ್ಪ ದೇವ್ರ ಹಣೆಗೂ ಅವ್ರು ಮಾಡಿರೋ ಸಹಾಯ ನಾವು ಮರೆಯೋಕೆ ಹಾಕಿಲ್ಲ ಕಣ್ರಿ. ಏನೇ ಆದ್ರೂ ಅವ್ರ ಸಹಾಯ ಮಾಡ್ತಾರೆ ನಮಗೆ. ನಿಜವಾಗ್ಲೂ ನೀವು ಹೇಳಂಗೆ ಅನ್ನ ಸಿಗಕ್ಕಿಲ್ಲ ಪಾಪ, ಅಷ್ಟು ಸಹಾಯ ಮಾಡೋರು ನಮಗೆ, ಅದನ್ನ ಮರೆಯೋಕ್ಕದ್ದ.
ಮಗ ಮಗ ಚೆನ್ನಾಗದೆ.
ಅಯ್ಯೋ ಹೋಗಪ್ಪ, ಗೊಂಬೆ ಹಂಗೆ ಅದೇ ಕಣ್ರಿ, ಒಸಿ ಚೆನ್ನಾಗಿಲ್ಲ, ಕಣ್ಣು ಹೆಸ್ರು ಆಯ್ತದೆ ಮಗ, ಒಸಿ ಚೆನ್ನಾಗಿಲ್ಲ. ಅಯ್ಯಪ್ಪ ಏನು ಬಂಗಾರದಂಗೆ ಅದೇ ಕಣ್ರಿ ಮಗಿ ನೋಡಿದ್ರೆ ಒಸಿ ಚೆನ್ನಾಗಿಲ್ಲ, ಕಣ್ಣು ಹೆಸ್ರೇ ಆಯ್ತದೆ. ಅದಕ್ಕೆ ಯಾರಿಗೂ ತೋರ್ಬೇಡಿ ಮಗಿನ, ಬಂದವ್ರಿಗೆ ದಡರ್ ನೋಡ್ಬಿಟ್ಟು ಚೆನ್ನಾಗದಲ್ಲ ಅನ್ಗಿನ್ಬಿಟ್ಟರು, ಆಮೇಲೆ ಕಣ್ಣು ಹೆಸ್ರು ಆಯ್ತದೆ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೆ ಸೋಮ್ಯನ್ಗೆ. ಅವಳು ತಾನೇ ಹೊಸಿ ಲಕ್ಷಣವ್ರಿ, ಮಗಿನ ಎತ್ತಿರ ಕಾಣಕ್ಕಿಲ್ಲ, ಹೊಸಿ ಚೆನ್ನಾಗಿ ಕಾಣಕ್ಕಿಲ್ಲ ಅವು, ಭಾಳ ಲಕ್ಷಣವಾಗವಳೆ ಮಾತ್ರವ. ಹೆಂಗೋ ಚೆನ್ನಾಗಿರ್ಲಿ ಪಾಪ. ಆ ಹೆಣ್ಣು ಅಷ್ಟೇ ಮಾತ್ರ ಸುಮ್ಮನೆ ಹೇಳೋದಲ್ಲ, ಕವಿತನ್ನು ಅಷ್ಟೇ ಆಸೆವಾಗಿ ನೋಡ್ಕೊಂಡ್ಲು ಮಾತ್ರವ. ಮದುವೆ ಮಾಡ್ಕೊಂಡ್ರು ಅಷ್ಟು ಚೆಂದಾಗಿ ಭಾಳ ಚೆನ್ನಾಗಿ ಅಕ್ಕ ತಂಗಿರಾಗ ಅವರೇ ಒಟ್ಟಿಗೆ ಇವತ್ತು ಗಂಟ್ಲು ನಾಳೆ ಹೆಂಗೋ ಇವತ್ತು ಗಂಟೆ ಮಾತ್ರ ಭಾಳ ಚೆನ್ನಾಗವ್ರೆ ಕಣ್ರಿ. ಅಷ್ಟೇ ನಮಗೂ ಬೇಕಾಗಿರೋದು, ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರಿ.
ಹೆಂಗೋ ಅದೇ ತಾನೇ ಬೇಕಾಗಿರೋದು ಬಿಡು. ಏನೋ ಒಟ್ಟು ಕೊಟ್ಟ ನೀವು ಪರವಾಗಿಲ್ಲ ಬಿಡು. ನೀನು ಸೊಸೆನೂ ನೋಡು, ಯಾರಿಗಾರು ಒಂದು ರೂಪಾಯಿ ಸಹಾಯ ಮಾಡ್ತಿದ್ದಿಲ್ಲ, ಈಗ ಭಾಳ ಅರ್ಥ ಮಾಡ್ಕೊಬಿಟ್ಲು ಕಲೆ ಜೀವನ ಅವಳುವೆ. ನಾಲ್ಕಕ್ಕೊಂಗೆ ತಗೊಳ್ಳಿ ಅಂದ್ಬಿಟ್ಟು ಕಾಸ ಕೊಡೋಗೆ ಕೊಟ್ಟೆ ಬಿಟ್ಲಲ್ಲ. ನಾನು ಅವಳು ಭಾಳ ಬುದ್ಧಿವಂತೆ ಅವಳಕಂದ್ಬಿಡು, ದುಡ್ಡು ಕಾಸ ಜೋಡ್ಸ್ ಮಡಿಕೊಳ್ಳೋ ಬುದ್ಧಿ ಎಲ್ಲ ಕಲ್ತ್ಕೊಂಡ್ಲು. ಹೆಂಗೋ ಹೆಂಗೋ ಈಗ ಹೆಂಗೆ ಹೋಯ್ತವ್ರೆ ಹಂಗೆ ಹೋಗ್ಬಿಟ್ರೆ ಅಷ್ಟೇ ಸಾಕು. ಕವಿತನ್ನು ಕರ್ಕೊಬಂದು ನಾನು ತಿಂಗಳು ಬಿಟ್ಕೊಂಡು ಕರ್ಕೊಬರೋದಲ್ವಾ ಈಗ ಇನ್ಯಾಕೆ?
ಏ ಈಗ ಅವ್ರು ಕಳ್ಸಕ್ಕೂ ಇಲ್ವಂತ ಸುಮ್ಕಿರಿ ಹಂಗಂತೂ, ಇನ್ನೊಂದು ತಿಂಗಳು ಬಿಟ್ಕೊಂಡು ಎಂಟು ತಿಂಗಳು ತುಂಬಿದ್ಮೇಲೆ ಕಳಿಸ್ತೀವಿ ಅಂತೂ ಕರ್ಕೊಬರಕಾಯ್ತು ಸುಮ್ಮನೆ. ಹೆಂಗೋ ಛತ್ರಪತ್ರದಲ್ಲಿ ಮಾಡಿ ಕಳ್ಸೋದು ಅನ್ಕೊಂಡಿದ್ರು, ಈಗ ಹಾಸ್ಪಿಟ್ಲಿಗೂ ಸುಮಾರು ಖರ್ಚಾಗದೆ, ಅವ್ರದ್ದು ಪ್ರೈವೇಟ್ ಹಾಸ್ಪಿಟ್ಲ್ ಸೇರ್ಸಾರಲ್ಲ, ಸುಮಾರು ಖರ್ಚಾಗದೆ, ಅವ್ರು ಹೆಂಗಾರು ಕಳಿಸ್ಲಿ.
ಅಯ್ಯೋ ನಾಲ್ಕು ಜನಕ್ಕೆ ಆಬ್ಲಿ ಬಿಟ್ಬಿಟ್ಟು ಹೆಂಗಾರೆ ಕಳಿಸ್ಲಿ, ಹಂಗೆ ಕಳಿಸಿ ಹಿಂಗೆ ಕಳಿಸಿ ಅಂತ ನಾವು ಹೇಳಕ್ಕದ್ದ ಪಾಪ. ಕಾಣ್ತಾ ಕಾಣ್ತವ ನೋಡ್ತಾ ನೋಡ್ತಾವ ಅದು ಹೆಂಗೆ ಹೇಳಕ್ಕದದು. ಬೇಡ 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 ಅವೆಲ್ಲವ ಹೇಳೋದು ಬೇಡ, ಬಾಯ್ಬಿಟ್ಟು ಹ್ಞೂ ಸುಮ್ಮನಿರು. ಅವ್ರು ಹೆಂಗೆ ಕಳಿಸ್ತಾರೆ ಅವ್ರ ಖುಷಿ, ಅವ್ರ ಖುಷಿ ಹೆಂಗೆ ಬರ್ತದೆ ಹಂಗೆ ಕಳಿಸ್ಲಿ. ನಾವು ಹಿಂಗೆ ಕಳಿಸಿ ಹಂಗೆ ಕಳಿಸಿ ಅಂತ ನಾವು ಹೇಳ್ಬೇಡ್ದು, ಅವೆಲ್ಲ ಬಾಯ್ಬಿಟ್ಟು ಮಾತಾಡಕ್ಕೆ ಹೋಗ್ಬೇಡ್ದು, ಲಕ್ಷಣ ಅಲ್ಲ ಅವೆಲ್ಲವ.
ನಿಜ ಕಣ್ರಿ ನಿಮ್ಮ ಮಾತು. ನಾಗಕ್ಕ ನಾಗಕ್ಕ ವಾ ಇದೇನಿದು ಆರೇ ಡಿಸ್ಚಾರ್ಜ್ ಮಾಡ್ಸ್ಕೊ ಬಂದ್ಬಿಟ್ರೆ?
ಓ ಅಕ್ಕ, ನಾಳೆ ಹಾಸ್ಪಿಟ್ಲಿನ ಪಿಕ್ಚರ್ ಆಗೋಯ್ತಾ? ಹ್ಞೂ ಇದೇನಕ್ಕ?
ಅಯ್ಯೋ ಯಾಕೆ ಡಿಸ್ಚಾರ್ಜ್ ಆಗಿಲ್ಲ, ಏನೂ ಆಗಿಲ್ಲ ಕಣಣ್ಣ, ಬಂದೆ ನಾನೇ.
ಯಾಕಕ್ಕ ಮಗ ಬರ್ತಿ ಬಿಟ್ಟು ಯಾಕೆ ಬರಕ್ಕೆ ಹೋದೆ ನೀನು?
ಅಯ್ಯೋ ಬಂದೆ ಕಣಪ್ಪ, ನಾಗಕ್ಕ ದುಡ್ಡು ತಗೊಬಂದು ಕೊಡ್ನಿಲ್ವಾ? ನಾನು ನಮ್ಮ ಅತ್ತಿಗೆ ಕೈಲಿ ಕೊಡಕ್ಕೆ ಹೋದೆ ಕಣಣ್ಣ. ಅದಕ್ಕೆ ತಗೊಳ್ಳಿ ನಾಗಕ್ಕ ಕೊಟ್ಬಿಟ್ಟೋಯ್ತು. ಹೇಳಿದ್ರಂತೆ ದುಡ್ಡಿಗೆ ಅಂದ್ಬಿಟ್ಟು ಕೊಟ್ನ, ಕೋ ಕೈಗೆ ತಗೊಂಡಿಲ್ಲ ಪುಣ್ಯತ್ಕಿತಿ ಅತ್ತಾಗೆ. ಬೇಡ, ನಿನ್ ಕಾಸು ಕೇಳಿದ್ವ ನಾವು, ನಿಂತ ಕಾಸು ಇಸ್ಕೊಂಡು ನಾವು ನನ್ನ ಸೊಸೆ ಬಾನ ತೋರಿಸ್ಬೇಕು ಹಾಸ್ಪಿಟ್ಲಿಗೆ. ನೀನು ಹೇಳಿ ಕೇಳಿ ನಾವು ಕರ್ಕೊ ಬಂದಿದ್ವಿ ಪ್ರೈವೇಟ್ ಹಾಸ್ಪಿಟ್ಲಿಗೆ. ನಾನು ಯಾಕೆ ಇಸ್ಕೊಳ್ಳ ನಿಂತವ ಅನ್ಕೊಂಡು ಜಗಳಕ್ಕೆ ಬಿಟ್ಬಿಟ್ಲ ಮತ್ತೆ. ಅಯ್ಯೋ ಅದಕ್ಕೆ ತಗೊಳ್ಳಿ ಪಾಪ, ಅಷ್ಟೊಂದು ಖರ್ಚು ಮಾಡಿದ್ದೀರಿ ಮದುವೆಗೂ ಅಷ್ಟೆಲ್ಲ ನೋಡ್ಕೊಂಡಿದ್ದೀರಿ, ಹಾಸ್ಪಿಟ್ಲು ಚೆಕಪ್ ಒಂದು ರೂಪಾಯಿ ದುಡ್ಡು ಇಸ್ಕೊಂಡಿಲ್ಲ ನಮ್ತಾವು. ಹನ್ನೆರಡು ಇಪ್ಪತ್ತು ನೀವೇ ಮಾಡಿದಿರಿ ತಗೊಳ್ಳೋದಕ್ಕೆ ಆದ್ರೂ ಹೇಳಿದ ಮಾತ ಕೇಳಿಲ್ಲ. ಬ್ಯಾಡವೇ ಬೇಡ, ನೀನು ಒಂದು ರೂಪಾಯಿ ನೀವೇ ಕಾಸು ಕರಿಮಣಿ ಅಂತ ನೀನು ಏನಾದ್ರು ಕೊಡಪ್ಪ, ನಾವು ಸುಮ್ಕಿರಕ್ಕಿಲ್ಲ ನಾವು. ಹಂಗೆ ಹಿಂಗೆ ಅಂದ್ಬಿಟ್ಟು ಕೂತ್ಕೊಳಕ್ಕೆ ಬಿಟ್ಟಿಲ್ಲ ಕಣಣ್ಣ. ಹೋಗಿ ಮೊದ್ಲು ಕೊಟ್ಬಿಟ್ಟು ಬರೋಗು ಅಂದ್ಬಿಟ್ಟು ಕಳ್ಸಿದ್ರು.
ವಾ ಸರಿ ಕಂದ್ ಬಿಡಾಕ, ಇದೊಳ್ಳೆ ಸರಿ ಆಯಿತು.
ಹೋಗಿ ಮೊದ್ಲು ಕೊಟ್ಬಿಟ್ಟು ಬರೋಗು ಅಂದ್ಬಿಟ್ಟು ಕೂತ್ಕೊಳಕ್ಕೂ ಬಿಡ್ಲಿಲ್ಲ. ಹೋಗು ಹೋಗು ಅಂತ ನಾನು ಅಳಿ ಅರಿ ಅರುಣ್ ಬತ್ತದಕ್ಕೆ ಅರುಣನ್ಗೂ ಒಪ್ಪಿಸ್ಕೊಂಡು ನೋಡ್ಲ ನಿಮ್ಮ ಅತ್ತೆ ಯಾತೋ ಸಾಲ ಇಸ್ಕೊಬೈದಾಳಂತೆ ಅದಕ್ಕೆ ಅವರುವೆ ಅರುಣ್ ಬೋಯ್ತು. ಅತ್ತೆ ನಿಮ್ನ ಯಾರು ಕೇಳ್ದವ್ರು ನಿಮ್ಮನ್ನ, ನೀವು ಇಸ್ಕೊ ಬನ್ನಿ ಅಂತ ಅಂದು ನಾವು ದುಡ್ಡು ಕೇಳಿದ್ವ ನಿಮ್ಮನ್ನ ಅಂತ ಅವನು ಬೋದ್ನ. ಇಬ್ಬರು ಕೈಲಿ ಬೋಯ್ಸ್ಕೊ ಬಂದೆ ಕಣವ. ಅಕ್ಕ ಕ್ವಾ ಕೊಟ್ಟುಡು ಬತ್ತೆ ನಿನ್ ಸೊಸೆಗೆ. ಅಕ್ಕ ಹೋಗೋ ಮಡಿಕ್ ಹೋಗು, ಹೋಗಿ ಕೊಡಿವಂತೆ. ಬಾಂತನ ಗಿಂತನ ಯಾಕೆ ಎತ್ಕೆಂತವ ಖರ್ಚಿರ್ತದೆ ಹೋಗಕ್ಕ. ಇಲ್ಲ ಇಲ್ಲ ಬಾಂತನ ಕೆಲ ಸಾಲ ಮಾಡ್ಕೊಂಡ್ರ ಅದಕ್ಕ ಬೇಡಕನ ಪಪ್ಪ ಕ್ವಾ ಕೊಡು, ಯಾತ್ಕಾರು ಆಯ್ತದ ಈಗ ನಿಮ್ಗೂ ಖರ್ಚು ಬೀಳ್ತದೆ ಅದು ಇದು ಅಂತವ. ತಕೋ ಬೇಡಕತೆ, ಇನ್ನು ಬೇಡ ಅಂದ್ರೆ ಕೊಟ್ಲಿ ಬಿಡಕ, ನಾನೇನು ಯಾಕ ಮಾಡನಿ ಬೇಡ. ನಾವು ಏನೋ ಬಿಡು ಅತ್ತಗೆ, ಅವರು ನೂರು ಮಾಡತಕ್ಕ ನಾವು ಹತ್ತಾರು ಮಾಡೋದ ಅನ್ಕೊಂಡು ಲಕ್ಷ ಕಟ್ತಾ ಇರ್ತಾರೆ, ಒಂದು ಇಪ್ಪತ್ತು ಸಾವಿರನಾರು ಕೊಡೋದ ಅಂತ ನಾನು ಹೋದ್ರೆ ಜಗಳಕ್ಕೆ ಬೀಳ್ತಾ ಕೂತಾಳ ನಮ್ಮ ಹೊತ್ತಿಗೆ. ಅಯ್ಯೋ ಅದಕ್ಕೆ ಕೊಟ್ಬಿಟ್ಟು ಬರೋಗು ಅಂತ ನಾನು ಹಂಗುವೆ ನನಗೆ ಡಿಸ್ಚಾರ್ಜ್ ಮಾಡ್ತಾರಲ್ಲ, ಕರ್ಕೊಂಡು ಹೋದ್ಮೇಲೆ ಬೇಕಾದ್ರೆ ನಾನು ಇದು ಮಾಡ್ತೀನಿ. ಸುಮ್ಕಿರೋರು ಹೇಳಿದ ಮತ್ತೆ ಕೇಳಲಿಲ್ಲ. ಇಲ್ಲ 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 ಬಿಲ್ಕುಲ್ ಬೇಡ, ಮೊದ್ಲು ಒಕ್ಕ ತಗೊಂಡೋಗಿ ಕೊಟ್ಬಿಟ್ಟು ಬರೋಗು ಅನ್ಕೊಂಡು ನಿಂತ್ಕೊಂಡು ಕಣವ ನಮ್ಮ ಹೊತ್ತಿಗೆ. ಅದಕ್ಕೆ ತಕ ಬಂದೆ ಕತೆ, ಕೊಬ್ಬತ್ತೆ ಕೊಟ್ಟುಡು.
ಅಯ್ ಮುಡಿಕಕ್ಕ ಹಾಸ್ಪಿಟ್ಲಿಂದ ಬರೋಕು ಕೊಡಿವಂತೆ.
ಅಣ್ಣ ಏನು ಮಾಡಕ್ಕೆ ಬೇಡ ಅಂತ ಅಂದ್ಮೇಲೆ ಸುಮ್ಮನಿರತ್ತಾಗ ಇನ್ನೇನು ಮಾಡೋಣ ನಾನ್ ತಾನೇ ಈಗ ಕೊಡ್ಬೇಕು ಅಂತ ತಾನೇ ಸಾಲ ಇಸ್ಕೊಂಡು ಹೋಗಿದ್ ನಾವು. ಬೇಡ ಅಂದ್ಮೇಲೆ ಇನ್ನೇನು ಮಾಡಕ್ಕಾಗದಾನೆ, ಬೇಡದಾರ ಇರ್ಲಾಕು ನನ್ಗೇನು.
ಪಾಪ ಮಾತ್ರಕ ನಿಜ ಹೇಳ್ಬೇಕು ಅಂದ್ರೂ ದೇವ್ರು ಅಂತಾರೆ ಕಣಕ್ಕೆ. ಯಪ್ಪ ಹೋಗು, ನಾವು ನಿಜವಾಗ್ಲೂ ನೀನು ತೋರಾಕ್ಲಿಲ್ಲ ಅಂದಿದ್ರೆ ಮಾತ್ರ ಅದು ಎಂತೆಂಥವ್ರಿಗೆ ಅದೆಲ್ಲ ಮಾಡ್ಬಿಡವು ನನ್ನ ಮಗಳನ್ನ. ಕಾಟಿ ಪೂಟಿಗಳು ಕೊಟ್ಬಿಟ್ಟು ಕಣ್ಣಲ್ಲಿ ನೋಡಬೇಕಾಗೋದು. ನಿಜವಾಗ್ಲೂ ಯಾಕೆ ನಾವು ಎಷ್ಟೋ ನೆಮ್ಮದಿ ತಗೊಬಿಟ್ಟು ಕಣಕ್ಕ ನನ್ನ ಮಗಳು ಮದುವೆ ಆದಮೇಲೆ ಭಾಳ ನೆಮ್ಮದಿ ಆಗೋಯ್ತು. ದೇವ್ರನ್ಗೂ ಖುಷಿ ಆಯ್ತದ ನಮಗೆ. ಅಂತ ಅಳಿಮಯ್ಯ ಅಂತ ಬೀಗ್ತಿ ಅಂತ ಬೀಗ ಇವತ್ತಿನ ಕಾಲದಲ್ಲಿ ಯಾರು ಹತ್ತು ನೂರು ಕೊಟ್ರೆ ಸಾಕು ಅಂತ ಕಿತ್ಕೋತೀವಿ ಅಂತಾರೆ. ಅವ್ರ ಗುಣವೇ ಬದಲು, ಅವ್ರು ಯಾರು ಹಂಗಿರೋಕ್ಕೆ ಸಾಧ್ಯ ಇಲ್ಲ ಕಣಕ್ಕ ಮಾತ್ರ. ನಿಜವಾಗ್ಲೂ ಅಂಥ ಒಳ್ಳೆ ಜನ.
ಅಯ್ಯೋ ಅಣ್ಣ ದೇವ್ರೇ ನಮ್ಗೆ ದಾರಿ ತೋರನೆ ಕಣಣ್ಣ, ನಮ್ಮ ಬಡಸ್ತನಕ್ಕೆ ತಕ್ಕನಾಗಿ ದೇವ್ರೇ ದಾರಿ ತೋರನೆ. ಅಯ್ಯೋ ನಾನು ಹಂಗು ಶುಂಠಿ ಪಂಟಿ ಅಂತ ವ್ಯವಸಾಯ ಮಾಡ್ತಾವ್ರಲ್ಲ, ದುಡ್ಡು ಕಾಸು ಅಂದ್ರೆ ಎಲ್ಲರಿಗೂ ತೊಂದರೆ ಇದ್ದಿದ್ದೇ ಅಲ್ವಾ ಅಂತ ತಗೊಂಡೋಗಿ ಕೊಡೋಕು ರಿಸ್ಕೊಂಡಿವಲ್ಲ, ಬಿಲ್ಕುಲ್ ಬೇಡ. ಕವಿತನ್ಗೂ ಅವರೇ ಖರ್ಚು ಹಾಕೊಂಡು ಮಾಡ್ಕೊಂಡಾರಂತೆ. ಹೆರಿಗೆ ಮಾಡಿಸ್ಬು ಹಾಸ್ಪಿಟ್ಲ್ ಖರ್ಚು ಏನಿದ್ರು ಕವಿತನ್ಗೂ ನಾವೇ ಖರ್ಚು ನೋಡ್ಕೊತೀವಿ, ಅವ್ರಿಗೂ ತೊಂದರೆ ಕೊಡಕ್ಕಿಲ್ಲ ಅಂತ ಅಂತೂ ದುಡ್ಡು ಮಡಿಕೊಂಡಿದಾರಂತೆ ಹಾಸ್ಪಿಟ್ಲ್ ಖರ್ಚಿಗೆ.
ಅಯ್ಯೋ ಸರಿ ಕಂದ್ ಬಿಡಕ್ಕ, ನಾವು ಅಷ್ಟು ಇಷ್ಟ ನಮ್ಮ ಇದನ್ನು ದುಡ್ಡು ಕಾಸ ಜೋಡಿಸ್ತಾನೆ ಕನಕ ಎರ್ಗೆ ಪರ್ಗೆಗೆ ಅಂದ್ಬಿಟ್ಟು.
ಕೊ ಮಾಡಿಸ್ತಾರೆ ನಿನಗೆ, ಅವ್ರ ಹಾಸ್ಪಿಟ್ಲ್ ಕಟ್ಸೋರಲ್ಲ ಕಣಣ್ಣ. ಏನಪ್ಪ ಅಂದ್ರೆ ಅಚ್ಚುಕಟ್ಟಾಗಿ ಬಾ ಅಂತಾನೆ ಒಂದು ಮಾಡ್ಬೋದು ನೀವು.
ಅಯ್ಯೋ ಮಾಡ್ದಕ್ಕ, ಅಷ್ಟನ್ನೂ ಮಾಡೋಕ್ಕಾಗಿಲ್ಲ ಅಂದರೆ ನಾವು ಮನ್ಸು ಕುಲ ಅಲ್ವಕ್ಕ. ಖರ್ಚು ಹಾಕೊಂಡು ಮದುವೆನೂ ಮಾಡ್ಕೊಂಡ್ರು ಪಾಪ ಅವ್ರುವೆ, ಅಷ್ಟೆಲ್ಲ ಮಾಡವ್ರೆ. ನಮಗೂ ಅಂತ ನಾಚಿಕೆ ಆಯ್ತದೆ ಕನಕ, ನೀನು ಏನಾದ್ರು ಅನ್ಕೋ, ಹಂಗೆ ಮಾಡ್ಸ್ಕೊಳಕ್ಕೆ ಅವ್ರು ಮಾಡ್ತಾರೆ ಅಂದ್ಬಿಟ್ಟು ನಾವು ಹಂಗೆ ಸಹಾಯ ತಗೊಳಕ್ಕೂ ಒಂದೊಂದ್ಸತಿ ಭಾಳ ಬೇಜಾರಾಯ್ತದೆ.
ಬೇಜಾರು ಮಾಡ್ಕೊಳಕ್ ಬಿಟ್ಟಾಳೆ ನಮ್ಮದಕ್ಕೆ. ಅದಕ್ಕೆ ನಾನು ಅದಕ್ಕೆ ಹಿಂಗೆ ಆದ್ರೆ ನನಗೆ ಬೇಜಾರಾಯ್ತದೆ ಅದಕ್ಕೆ ನೀನು ಬೇಜಾರು ಮಾಡ್ಕೊಂಡ್ರೆ ಸಿಕ್ಕಿಲ್ಲ ನೀನು ದುಡ್ಡಂತೂ ನನಗೆ ಮುಟ್ಟಕ್ಕಿಲ್ಲ. ನಾನು ಮೊದಲು ತಗೊಂಡೋಗಿ ಕೊಟ್ಬಿಟ್ಟು ಬರೋಗು ಅಂದ್ಬಿಟ್ಟು ಹಂಗೆ ಕಳಿಸ್ತು. ತಕಕ ಸರಿ ಬಾ, ಊಟ ಮಾಡ್ಬೇಕ. ಇಲ್ಲ ಇಲ್ಲ, ಅಲ್ಲೇ ಊಟ ತಂದು ಕೊಟ್ಟಿತ್ತು ಹೋಟ್ಲಲ್ಲಿ ಸೋಮಿನ ಗಂಡ. ಊಟ ಮಾಡ್ಕೊಂಡು ಬಂದೋಕತೆ ಅಕ್ಕ. ಹೋಗ್ಬೇಕು ನಾನೀಗ, ಈಗ ಬಸ್ ಬರ್ತದೆ. ನಾನು ಮನೆ ತಕ ಹೋಗಿಲ್ಲ, ಹಿಂಗೆ ಬಂದೆ ನೀನು ಕೊಟ್ಬಿಟ್ಟು ಹಿಂಗೆ ಗೊತ್ತು ಹೋಗ್ಬಿಡದ ಅಂತ. ನಾಳೆಗೆ ಡಿಸ್ಚಾರ್ಜ್ ಮಾಡ್ತೀವಿ ಅಂದವರೆಲ್ಲ ಕರ್ಕ ಬರ್ತೀನಿ ಅಕ್ಕ. ಹ್ಞೂ ಸರಿ ಅಕ್ಕ ಆಯಿತು, ಹೋಗು. ಹೆಂಗೆ ಗೊತ್ತಾಗ ಒಳ್ಳೇದಾಗಲಿ ಪಪ್ಪ. ಅತ್ತಾಗೆ ಖರ್ಚು ಸಾಲ್ವೆ ತಪ್ಪೋಯ್ತು, ಸುಮ್ಕಿರತ್ತಾಗೆ ಏನು ಮಾಡಿ. ನಮ್ಮ ಪರಿಸ್ಥಿತಿ ಇರೋದಕ್ಕೂ ಅವ್ರು ನಮ್ಗೆ ಸಹಾಯ ಮಾಡ್ತಾ ಇರೋದಕ್ಕೂ ಒಂದೇ ಆಗದೆ ಅಕ್ಕ. ಹೆಂಗೋ ದೇವ್ರು ಒಳ್ಳೇದು ಮಾಡ್ಲಿ ಕನಕ ಭಗವಂತ. ಒಳ್ಳೇದಾಯ್ತದೆ ಸುಮ್ಮನಿರು ಜನಕಕ್ಕ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಎಲ್ಲ ಒಳ್ಳೇದಾಯ್ತದೆ, ಭಗವಂತ ಒಳ್ಳೇದು ಮಾಡ್ತಾನೆ. ಸುಮ್ಮನಿರು, ನಿಂದು ಎದ್ ಮನ್ಸು ಅದಕ್ಕೆ ಕತೆ ಎಲ್ಲ ಹೋದ್ರು ಒಳ್ಳೇದಾಗೋದು.
ಓಲೇ ಕಾಪಿ ಕಾಯಿಸ್ಕೊಡಲೇ.
ಅಣ್ಣ ಬೇಡ ಅಣ್ಣ, ಯಾವ ಕಾಪು ಬೇಡ ಏನು ಬೇಡ, ಈಗ ಹೋಗ್ಬೇಕು ನನ್ನ ಮಗಳ ತಕ್ಕ ಮೊದಲು ನಾನು. ಬರ್ತೀನಿ ಸುಮ್ಕಿರು.
ಹ್ಞೂ ಸರಿ ಕನಕ ಆಯಿತು, ಹೋಗ್ಬಿಟ್ಟು ಬಾ ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.